ಎಲ್ಲರಿಗೂ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ಶಾಲೆ ಹೆಸರನ್ನು ಇಲ್ಲಿ ಬರ್ಕೊಳ್ತಕ್ಕಂಥದ್ದು, ತಾಲೂಕಾ ಮತ್ತು ಜಿಲ್ಲೆ. 2025-26ನೇ ಸಾಲಿಗಾಗಿ ಆಂತರಿಕ ಮೌಲ್ಯಮಾಪನದ ಪುಸ್ತಕ, ತರಗತಿ 9, ವಿಷಯ ಗಣಿತ. ಮೊದಲನೇ ಪೇಜಿನಲ್ಲಿ ಮೊದಲನೇ ಚಟುವಟಿಕೆಯಲ್ಲಿ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ದಾಖಲಾತಿ ಸಂಖ್ಯೆ, ಜನ್ಮ ದಿನಾಂಕ, SATS number, mobile number, ಇಲ್ಲಿ ಒಂದು ಫೋಟೋ ಅಂತಕ್ಕಂಥದ್ದು. ಇನ್ನು ಇಂಟರ್ನಲ್ ಮಾರ್ಕ್ಸ್ ಅನ್ನ ತೆಗೆದುಕೊಂಡಿರ್ತಕ್ಕಂಥ ಮಾರ್ಕ್ಸ್ ಗಳನ್ನ ಇಲ್ಲಿ ಎಂಟ್ರಿ ಮಾಡ್ತಕ್ಕಂಥ ಇದೆ. ಈಗ ರೂಪಣಾತ್ಮಕ ಮೌಲ್ಯಮಾಪನ ಒಂದರಲ್ಲಿ ಬರುವಂತಹ ಚಟುವಟಿಕೆ ಒಂದನ್ನು ನೋಡೋಣ. ತೆಗೆದುಕೊಂಡಿರುವ ಘಟಕ ಯಾವುದು ಅಂದ್ರೆ ಸಂಖ್ಯಾ ಪದ್ಧತಿ. ಇದು ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಈ ಒಂದು ನಾವು ಎರಡು ಚಟುವಟಿಕೆಗಳನ್ನು ತೆಗೆದುಕೊಳ್ಬೇಕಾಗಿರ್ತದೆ. ಜುಲೈ 24 ಮತ್ತು 25ರಂದು, 24 ಮತ್ತು 25ನೇ ತಾರೀಕಿನಂದು FA-01 ನಾವು ರೂಪಣಾತ್ಮಕ ಮೌಲ್ಯಮಾಪನ ಒಂದು ಪರೀಕ್ಷೆಯನ್ನು ನಡೆಸಬೇಕಾಗಿರುತ್ತೆ. ಹಾಗಾಗಿ ಅದಕ್ಕಿಂತ ಮುಂಚಿತವಾಗಿ ಎರಡು ಚಟುವಟಿಕೆಗಳನ್ನು ಮುಗಿಸಬೇಕಾಗಿರುತ್ತೆ. ಇಲ್ಲಿ ಮೌಲ್ಯಾಂಕನ ಮಾನಕಗಳು: ಅತ್ಯುತ್ತಮವಾಗಿ ಬರೆದಿದ್ದಾದ್ರೆ 3 ಅಂಕಗಳು, ಉತ್ತಮ ಬರೆದಿದ್ರೆ 2 ಅಂಕಗಳು, ಸಾಧಾರಣವಾಗಿ ಬರೆದಿದ್ರೆ 1 ಅಂಕಗಳು ಅಂತಕ್ಕಂಥ ಕೊಡ್ತಕ್ಕಂಥದ್ದು. ಇಲ್ಲಿ ಕಲಿಕಾಂಶಗಳು ಏನೇನು ತೆಗೆದುಕೊಂಡಿವೆ ಮತ್ತು ಗರಿಷ್ಠ ಅಂಕಗಳು ಇಲ್ಲಿ ಪಡೆದಿರ್ತಕ್ಕಂಥದ್ದು. ಸಂಖ್ಯೆಗಳ ಪರಿಕಲ್ಪನೆ ಸ್ಪಷ್ಟತೆ, ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆ ಬರೆಯುವುದು, ಅಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸುವುದು, ವಾಸ್ತವ ಸಂಖ್ಯೆಗಳು ಮತ್ತು ಅವುಗಳ ದಶಮಾಂಶ ವಿಸ್ತರಣೆ, ವಾಸ್ತವ ಸಂಖ್ಯೆಗಳ ಮೇಲಿನ ಕ್ರಿಯೆಗಳು. ಪ್ರತಿಯೊಂದು ಕಲಿಕಾಂಶಕ್ಕೆ 3 3 ಅಂಕಗಳು. ಅತ್ಯುತ್ತಮವಾಗಿ ಬರೆದ್ರೆ 3 ಅಂಕ ಕೊಡಬೇಕು, ಸಾಧಾರಣ ಉತ್ತಮ ಬರೆದ್ರೆ 2 ಅಂಕ, ಸಾಧಾರಣ ಬರೆದ್ರೆ 1 ಅಂಕಗಳನ್ನು ಕೊಡ್ತಕ್ಕಂಥದ್ದು. ಇನ್ನು ಕಲಿಕಾಂಶ ಒಂದಕ್ಕೆ ಸಂಬಂಧಪಟ್ಟಿರುವಂತೆ ಪ್ರಶ್ನೆ 1, ಈ ಕೆಳಗಿನವುಗಳನ್ನು ಸರಿಯೇ ಅಥವಾ ತಪ್ಪೇ ಅಂತ ತಿಳಿಸಿ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆ ಒಂದು ಪೂರ್ಣ ಸಂಖ್ಯೆ, ಪ್ರತಿಯೊಂದು ಪೂರ್ಣಾಂಕ ಒಂದು ಪೂರ್ಣ ಸಂಖ್ಯೆ, ಯಾವುದೇ ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳಿರುತ್ತೆ, ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆ ಒಂದು ವಾಸ್ತವ ಸಂಖ್ಯೆ. ಇವುಗಳಲ್ಲಿ ಸರಿ ತಪ್ಪು ಅನ್ನುವಂಥ ಉತ್ತರವನ್ನು ಬರೀತಕ್ಕಂಥ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಬಿಟ್ಟ ಸ್ಥಳ ತುಂಬಿರಿ. ಸ್ವಾಭಾವಿಕ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ, ಪೂರ್ಣಾಂಕಗಳನ್ನು ಸೂಚಿಸುವ ಸಂಕೇತ. 0.3 ಅನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿದಾಗ, 0.25 ಅನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿದಾಗ. ಇನ್ನು ಕಲಿಕಾಂಶ 2, ಇಲ್ಲಿ ಎರಡು ದತ್ತ ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆ ಬರೆಯುವುದು ಉತ್ತರಿಸಿ. 3 ಮತ್ತು 4ರ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. 2 ಮತ್ತು 3ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಇನ್ನು ಕಲಿಕಾಂಶ 3ಕ್ಕೆ ಸಂಬಂಧಪಟ್ಟಿರುವಂತೆ ಅಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸುವ ಪ್ರಶ್ನೆ 4, ಅಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸಿ. √2 ಸಂಖ್ಯಾ ರೇಖೆ ಮೇಲೆ ಗುರುತಿಸಿ, √3 ಸಂಖ್ಯಾ ರೇಖೆ ಮೇಲೆ ಗುರುತಿಸಿ. ಇನ್ನು ಕಲಿಕಾಂಶ 4, ವಾಸ್ತವ ಸಂಖ್ಯೆಗಳು ಮತ್ತು ಅವುಗಳ ದಶಮಾಂಶ ವಿಸ್ತರಣೆ. ಪ್ರಶ್ನೆ 5, ಈ ಕೆಳಗಿನವುಗಳನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೆಯಿರಿ. P Q belongs to Z, Q is not equals to 0 ವ್ಯಕ್ತಪಡಿಸಿ. 0.6 ಬಾರ್ ಇದನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೆಯಿರಿ. ಅದೇ ರೀತಿ 1.27 ಬಾರ್ ಇದನ್ನು ಕೂಡ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ಇನ್ನ ಕಲಿಕಾಂಶ 5ಕ್ಕೆ ಸಂಬಂಧಪಟ್ಟಿರುವಂತೆ ವಾಸ್ತವ ಸಂಖ್ಯೆಗಳ ಮೇಲಿನ ಕ್ರಿಯೆಗಳು ಈ ಕೆಳಗಿನವುಗಳನ್ನು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳಿಗೆ ವ್ಯಕ್ತಪಡಿಸಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಇದರಲ್ಲಿ ಭಾಗಲಬ್ಧ ಯಾವುದು, ಅಭಾಗಲಬ್ಧ ಯಾವುದು ಅಂತ ವ್ಯಕ್ತಪಡಿಸುವ. ಭಾಗಲಬ್ಧ ಇದ್ರೆ ಇಲ್ಲಿ ಬರೀಬೇಕು, ಅಭಾಗಲಬ್ಧ ಇದ್ರೆ ಇಲ್ಲಿ ಬರೀಬೇಕು. ಇನ್ನು ಅದೇ ರೀತಿ ಛೇದವನ್ನು ಅಕರಣೀಕರಿಸಿ ಸುಲಭ ರೂಪಕ್ಕೆ ತನ್ನಿ ಒಂದನೇ ಪ್ರಶ್ನೆ. ಅದೇ ರೀತಿ ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನು ಕೊಡಲಾಗಿದೆ, ಅದನ್ನು ಕೂಡ ಛೇದವನ್ನು ಅಕರಣೀಕರಿಸಿ ಸುಲಭ ತನ್ನಿ. ಈ ಮಾತ್ಮೇಲೆ ಈ ರೀತಿಯಾಗಿ ಈ ಚಟುವಟಿಕೆಗಳಿಗೆ ಸಂಬಂಧಪಟ್ಟಿರುವಂತೆ 8ರಿಂದ 10ನೇ ತರಗತಿಯವರೆಗಿನ ಎಲ್ಲ 8 ಚಟುವಟಿಕೆಗಳು ಮತ್ತು FA-01, FA-2, FA-3, FA-4 ಪರೀಕ್ಷೆಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.